ಗೊಂದಲದ ಗೂಡಾದ ಕಬ್ಬಿನ ದರದ ಘೋಷಣೆಗೆ ರಾಜ್ಯಾದ್ಯಂತ ಎಲ್ಲ ರೈತರಿಗೂ ಅನ್ವಯಿಸುವ ಸ್ಪಷ್ಟನೆಯನ್ನ ಸರ್ಕಾರ ನೀಡಬೇಕು. ಗೋವಿನ ಜೋಳ ಮತ್ತು ಈರುಳ್ಳಿಗೆ ಬೆಂಬಲ ಬೆಲೆಯೊಂದಿಗೆ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ಮಂಗಳವಾರ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಮುಂಡರಗಿಯಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ಮುಂಡರಗಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕರ್ನಾಟಕ ರಾಜ್ಯ ರೈತ ಸಂಘ. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ಇಟ್ಟಗಿಯವರು, ದಿನಾಂಕ 11ನೇ ನವೆಂಬರ್ ಮಂಗಳವಾರದಂದು ರೈತರ ಬೇಡಿಕೆ ಈಡೇರಿಸುವವರೆಗೂ ಮುಂಡರಗಿ ಎಪಿಎಂಸಿ ಬಂದ್ ಮಾಡಲಾಗುವುದು. ಕಾರಣ ರೈತರಿಗೆ ಗೋವಿನ ಜೋಳ ಮತ್ತು ಈರುಳ್ಳಿಗೆ ಬೆಂಬಲ ಬೆಲೆ ನೀಡಿ ಖರೀದಿ ಕೇಂದ್ರ ಪ್ರಾರಂಭಿಸಬೇಕು. ಹಾಗೂ ಮೊನ್ನೆ ಮುಖ್ಯಮಂತ್ರಿಗಳು ಕಬ್ಬಿನ ದರ 3300 ರೂಪಾಯಿ ನೀಡುವುದಾಗಿ ಘೋಷಣೆ ಮಾಡಿದ್ದು, ಆದರೆ ಅದು ಗೊಂದಲದ ಗೂಡಾಗಿದೆ. ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೂ ಅನ್ವಯಿಸುವ ಸ್ಪಷ್ಟನೆ ಇಡೋದು. ಇನ್ನು ಅನೇಕ ಬೇಡಿಕೆಗಳಿದ್ದು, ಎಲ್ಲಾ ಬೇಡಿಕೆ ಈಡೇರಿಸುವವರೆಗೂ ಮುಂಡರಗಿಯಲ್ಲಿ ರೈತರಿಂದ ತಹಶೀಲ್ದಾರ್ ಕಚೇರಿ ಮುಂದೆ ಗೋವಿನ ಜೋಳ ಮತ್ತು ಈರುಳ್ಳಿ ಸಮೇತ ಪ್ರಾರಂಭ ಮಾಡುತ್ತೇವೆ. ಹೀಗಾಗಿ ದೇಶದ ಬೆನ್ನೆಲುಬು ರೈತನಿಗೆ ತಾಲೂಕಿನ ಎಲ್ಲಾ ಸಂಘಟನೆಗಳು ಹಾಗೂ ರೈತರು ಭಾಗವಹಿಸಿ ಬೆಂಬಲ ನೀಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಶರಣಪ್ಪ ಕಂಬಳಿ, ದ್ಯಾಮಣ್ಣ ವಾಲಿಕಾರ್, ಚಂದ್ರಪ್ಪ ಗದ್ದಿ, ಶರಣಪ್ಪ ಚನ್ನಳ್ಳಿ, ಬೀರಪ್ಪ ದಂಡಿನ್, ಚಂದ್ರಶೇಖರ್ ರಾಟಿ, ಗುಡದಪ್ಪ ಹೆಗ್ಗಪ್ಪನವರ್ ಮುಂತಾದವರು ಉಪಸ್ಥಿತರಿದ್ದರು.
ಕೋಟೆ ಆಂಜನೇಯ, ಮುಂಡರಗಿ ಕೋಟೆ ಆಂಜನೇಯ ದೇವಸ್ಥಾನದಿಂದ ಸತ್ಯಾಗ್ರಹ ಪ್ರಾರಂಭವಾಗಿ ಮೆಕ್ಕೆಜೋಳ, ಉಳ್ಳಾಗಡ್ಡಿ, ಭತ್ತ, ತೊಗರಿ, ಶೇಂಗಾ ಖರೀದಿ ಕೇಂದ್ರ ಶೀಘ್ರವೇ ಪ್ರಾರಂಭ ಮಾಡಬೇಕೆಂದು ಕೋರಲಾಗಿ ಇದರ ಬಗ್ಗೆ ಪ್ರತಿಭಟನೆ ಮಾಡಬೇಕೆಂದು ತೀರ್ಮಾನ ಮಾಡಿದ್ದೇವೆ. ಗಂಗಾಪುರ ಫ್ಯಾಕ್ಟರಿಯವರು ಕೂಡ 3300 ರೂಪಾಯಿ ದರ ನಿಗದಿ ಮಾಡ್ಬೇಕಂತಂದೇಳಿ ಹೋರಾಟ ಮಾಡೋದ್ರ ಮುಖಾಂತರ ತೀರ್ಮಾನಿಸಲಾಗಿದೆ.
ಮತ್ತು ಹಸಿರು ಸೇನೆಯ ವತಿಯಿಂದ ಮಂಗಳವಾರ ದಿವಸ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರ ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆ ಘೋಷಣೆ ಆಗ್ಬೇಕು. ಸರ್ಕಾರ ಏನು ಘೋಷಣೆ ಮಾಡೈತಿ, ಅದೇ ಪ್ರಕಾರವಾಗಿ ಖರೀದಿ ಕೇಂದ್ರವನ್ನು ತೆರೆದು ರೈತರಿಂದ ಆ ಬೆಂಬಲ ಬೆಲೆ ಪ್ರಕಾರ ಖರೀದಿ ಮಾಡಬೇಕು. ಇಲ್ಲವಾದಲ್ಲಿ ರೈತರು ಅನಿರ್ದಿಷ್ಟವಾಗಿ ಮುಷ್ಕರವನ್ನು ನಡೆಸ್ತೀವಿ. ಆಮೇಲೆ ಕಬ್ಬಿನ ಬೆಳಗಾವಿ ಡಿಸ್ಟಿಕ್ನಲ್ಲಿ ಹೆಂಗೆ ಕಬ್ಬಿನ ದರ ನಿಗದಿ ಮಾಡಿದ್ದಾರೆ CM ಅವರು, ಹಂಗೆ ಇಡೀ ಕರ್ನಾಟಕಕ್ಕಂತ ಹೇಳಿದ್ರೆ ಅದು ಎಲ್ಲರಿಗೆ ಅನ್ವಯ ಆಕಿತ್ತು. ಅವ್ರು ಏನೂ ಹೇಳಿಲ್ಲ. ಒಂದು ನಮೂನಿ ಹೆಂಗೆ ಮೈಲಾರಲಿಂಗಪ್ಪನ ಕಾಣಿಕೆ ಹೇಳಿದಾಗ ಹೇಳ್ಬಿಟ್ರು ಅವರು. ಅಲ್ಲೇ ಅವರು ಬೆಳಗಾವಿ ಜಿಲ್ಲಕ್ಕೆ ಒಂದು ಹೇಳ್ತಾರೆ, ಬಿಜಾಪುರ ಜಿಲ್ಲಾಕ್ಕೆ ಒಂದು ಅಂತಾರೆ, ಆಮೇಲೆ ಬಾಗಲಕೋಟೆಗೆ ಒಂದು ಅಂತಾರೆ, ಗುಲ್ಬರ್ಗಕ್ಕೆ ಒಂದು ಅಂತಾರೆ. ಅದು ಗೊಂದಲ ಗೂಡಾಗಿದೆ. ಅದನ್ನೆಲ್ಲ ವಿಸ್ತಾರವಾಗಿ ಅವರು CM ಅವರು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಇಡೀ ನಮ್ಮ ಎಂಟರ್ ಕರ್ನಾಟಕ ಒಂದೇ ರೇಟ್ ಕಬ್ಬಿನ ದರ ಆಗಬೇಕು. ಈಗ ಹೆಂಗೆ ಘೋಷಣೆ ಮಾಡ್ಯಾರ ಆ ಪ್ರಕಾರವಾಗಿ ನಮಗೆ ಗದಗ ಜಿಲ್ಲಾ ವಿಜಯನಗರ ಸುಗರ್ಸ್ನವರು ಕೂಡ ಅದೇ ರೇಟ್ ನಿಗದಿ ಮಾಡಬೇಕು, ಮೈಲಾರ ಸುಗರ್ಸ್ ಅವರು ಕೂಡ ಅದೇ ರೇಟ್ ಕೊಡ್ಬೇಕಂತ ಹೇಳಿ ನಾನು ಒತ್ತಾಯ ಮಾಡ್ತೀವಿ. ಅದು ಕಬ್ಬಿನ ದರ ನಿಗದಿ ಆಗದೆ ಹೋದರೆ ಅನಿರ್ದಿಷ್ಟವಾಗಿ ನಾವು ಮುಷ್ಕರ ಮುಂದುವರಿಸ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹಾಗೂ ನನ್ನ ರೈತ ಗುರು ಹಿರಿಯರ ಅಣ್ಣ ತಮ್ಮಂದಿರು, ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕ ಮುಂಡ್ರಿಗಿ ವತಿಯಿಂದ ಮೆಕ್ಕೆಜೋಳ, ಉಳ್ಳಾಗಡ್ಡಿ ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಲು ಮತ್ತು ಕರ್ನಾಟಕದಲ್ಲಿ ಘೋಷಣೆ ಮಾಡಿದ ಬೆಳಗಾವಿ ಜಿಲ್ಲೆಯಲ್ಲಿ ಕಬ್ಬಿನ ದರ 3300 ರೂಪಾಯಿ ಪ್ರತಿ ಟನ್ ಕಬ್ಬಿಗೆ, ಅದರಂತೆ ನಮ್ಮ ವಿಜಯನಗರ ಸಕ್ಕರೆ ಕಾರ್ಖಾನೆ ಮುಂಡ್ರಿಗೆಯವರು ಕೂಡ 3300 ರೂಪಾಯಿ ಕೊಡಬೇಕು. ರೈತರ ಒತ್ತಾಯಗಳು ಮೆಕ್ಕೆಜೋಳ, ಉಳ್ಳಾಗಡ್ಡಿ, ಶೇಂಗಾ, ತೊಗರಿ, ಭತ್ತ ಈ ಎಲ್ಲ ಖರೀದಿ ಕೇಂದ್ರಗಳನ್ನು ಶೀಘ್ರ ತೆರಿಬೇಕು ಮತ್ತು ಕಾಯಂ ತೆರಿಬೇಕು. ನಮ್ಮದು ಮೆಕ್ಕೆಜೋಳ, ಉಳ್ಳಾಗಡ್ಡಿ ಬಂದರೂ ಈಗ ಒಂದು ಪ್ಯಾಕೆಟ್ಗೆ ಮೆಕ್ಕೆಜೋಳಕ್ಕೆ 2000 ರೂಪಾಯಿ ದರ ಕೊಟ್ಟು ತೊಗೊಂಡಿವಿ ನಾವು. ಒಂದು ಪ್ಯಾಕೆಟ್ಗೆ 5 kg, 3.5 kg packet. ಇಲ್ಲಿ ಒಂದು ಕ್ವಿಂಟಲ್ಗೆ 1200 ರೂಪಾಯಿ ನಾವು ಮಾರಾಕತ್ತೀವಿ ರೈತರು. ಇಂಥ ಪರಿಸ್ಥಿತಿ ನಮ್ಮ ಕೈ ತಲುಪೈತಿ. ಹೋದ ವರ್ಷ 2800 ರೂಪಾಯಿ ನಾವು ಮೆಕ್ಕೆಜೋಳ ಮಾರೀವಿ. ಈ ಸರ್ತಿ ನಮ್ಮ 1200 ರೂಪಾಯಿ ಒಂದು ಕ್ವಿಂಟಲ್ ಮಾರಾಕತ್ತೀವಿ. ಒಂದು ಚಪ್ಪಲಿಗೆ ರೇಟ್ ದರ ಐತಿ. ನಮ್ಮ ರೈತರ ದರ ಐತಿ, ಪರಿಸ್ಥಿತಿ ಫಿಕ್ಸ್ ಇಲ್ಲದ ಪರಿಸ್ಥಿತಿ ನಿರ್ಮಾಣ ಆಗೈತೆ ನಮ್ದು. ಯಾಕಂದ್ರೆ ಪ್ರತಿಯೊಂದು ಚಪ್ಪಲಿ ಸತಿ ಒಂದು 110-20 ರೂಪಾಯಿ ಹಿರ್ಕೊಂಡು ಹೋಗೈತಿ, ಯಾವತ್ತೂ ಕಮ್ಮಾಗಿಲ್ಲ, 10 ರೂಪಾಯಿ ಬಂದಿಲ್ಲ. ಒಂದು ಬಂಗಾರ 10,000 ಇದ್ದಿದ್ದು 1,20,000 30,000 ಆಗೈತಿ, ಅದು 50,000 ಬಂದಿಲ್ಲ, 12,000 ಬಂದಿಲ್ಲ. ನಮ್ಮ ರೈತರ ಮಾಲು, ದೇಶಕ್ಕೆ ಬೇಕಾಗಿರ್ತಕ್ಕಂಥ ರೈತರ ಮಾಲು ಕೇವಲ 1200,000 ರೂಪಾಯಿ ಕ್ವಿಂಟಲ್ ಒಂದೈತಿ, ಕೆಜಿ ಅಲ್ಲ ಕ್ವಿಂಟಲ್ಗೆ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅದ್ರ ಜೊತೆ ಅತಿವೃಷ್ಟಿಯಿಂದ ಹಾನಿಯಾದ ಬೆಳೆಗಳು, ಎಷ್ಟೋ ಬೆಳೆಗಳು ಉಳ್ಳಾಗಡ್ಡಿ ಇವತ್ತು ಕೊಳತು ನೀರಾಗ ಕೊಳತಿಗೆವು, ಮೆಕ್ಕೆಜೋಳ ನಿಂತು ನೀರಾಗ ಹೋಗ್ಯವು, ಅವಕ್ಕೂ ಕೂಡ ಎಲ್ಲ ಶೀಘ್ರವೇ ಬೆಳೆ ಹಾನಿ ಕೊಡಬೇಕು. ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಘೋಷಣೆ ಮಾಡಿದ 3300 ರೂಪಾಯಿ ನಮ್ಮ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದರು. ಅದಕ್ಕೆ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಫ್ಯಾಕ್ಟ್ರಿಗಳು ಒಪ್ಪಂದ ಮಾಡಿಕೊಂಡು ನಮಗೂ ಕೂಡ ನಮ್ಮ ಗದಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಿಜಯನಗರ ಸಕ್ಕರೆ ಕಾರ್ಖಾನೆಯವರು ಕೂಡ ಪ್ರತಿ ಟನ್ಗೆ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಹೊರತುಪಡಿಸಿ 3300 ರೂಪಾಯಿ ಕೊಡ್ಬೇಕಂತ ನಮ್ದು ಒತ್ತಾಯ ಐತಿ. ಯಾಕಂದ್ರೆ ರಿಕವರಿ ಆಧಾರ ಅಂತ ಹೇಳ್ತಾರೆ. ರಿಕವರಿ ಆಧಾರ ಇವತ್ತು ನಮ್ಮ ವಿಜಯನಗರ ಸಕ್ಕರೆ ಕಾರ್ಖಾನೆಯವರು ಯಾರ ರೈತರ ಸಮ್ಮುಖದಲ್ಲಿ ರಿಕವರಿ ಚೆಕ್ ಮಾಡಿಸಿಲ್ಲ, ಅಧಿಕಾರಿಗಳು ಕರೆದಿಲ್ಲ. ಹಂಗೆ ತಾವೇ ಚೆಕ್ ಮಾಡ್ಕೊಂತಾರೆ, ತಾವೇ ಲಿಸ್ಟ್ ಬರೀತಾರೆ ಅವ್ರು ರಿಕವರಿ ಸ್ಟೇಜ್ ಅಂತ ಹೇಳಿ. ಆ ಸರ್ತಿ ಈ ಸರ್ತಿ ಕಡ್ಡಾಯ ತೋರಿಸ್ಬೇಕು, ಕಡ್ಡಾಯವಾಗಿ ನಮ್ಮ 3300 ರೂಪಾಯಿ ಕೊಡ್ಬೇಕಂತ ಒತ್ತಾಯ. ಅದ್ರ ಜೊತೆಗೆ ಪ್ರತಿ ಹಳ್ಳಿಯಲ್ಲಿ ಒಣಸಕ್ಕೆ ಎಷ್ಟು ರೈತ ಸಮಸ್ಯೆ ಅಂದ್ರೆ ಬೆಳೆ ಬಂದಿರ್ತೈತಿ, ಮೆಕ್ಕೆಜೋಳ ಒಣಸಕ್ಕೆ ರೋಡ್ನಾಗ ಒಣಸ್ತೀವಿ, ಕೈ ಕಾಲಾಗ ಒಣಸ್ತೀವಿ, ಗಾಡಿ ವಾಹನ ಸಂಚಾರ ದಟ್ಟಣೆ ಸಂಚಾರದಲ್ಲಿ ನಾವು ಒಣಸಿ ನಮ್ಮ ಜೀವನ ಕಳ್ತೀವಿ. ಜೀವನ ಹಂಗ ತೊರೆದು ಒಣಸ್ಬೇಕಾಯ್ತು ನಮ್ಮಲ್ಲ. ಅವಾಗಿನ ಕಾಲದಲ್ಲಿ ನೀರಾವರಿ ಕಡಿಮೆ ಇತ್ತು. ನಮ್ಮ 5 ತಿಂಗಳು 6 ತಿಂಗಳು ಪೀಕ್ ಬರ್ತಿದ್ದು, ಹೊಲದಾಗ ಒಣಸ್ಕೊಂಡು ಸೀದಾ ಮಾರ್ಕೆಟ್ ಬರ್ತಿದ್ವಿ. ಈಗ ಹಂಗಲ್ಲ, 3 ತಿಂಗಳು ಪೀಕ್. ಯಾಕಂದ್ರೆ ಹಸಿರು ಕ್ರಾಂತಿ ಹರಿಕಾರ ಅಂತ ಬಾಬು ಜಗಜೀವನರಾವ್ ಅವರ ಕ್ರಾಂತಿಯಿಂದ ನಾವೆಲ್ಲ 10 ಚೀಲ ಬೆಳೆ 4 ಚೀಲ ಬೆಳೆಗಿದ್ದೀವಿ ಇವತ್ತು. ಯಾಕಂದ್ರೆ ದೇಶಕ್ಕೆ ಅನ್ನ ಆಹಾರ ಕೊರತೆ ಆಗ್ಬಾರ್ದು ಅಂತೇಳಿ. ಹಾಗಾಗಿ ನಮ್ಮ 3 ತಿಂಗಳು ಪೀಕ್ ಆಗಿರೋದ್ರಿಂದ ಪ್ರತಿ ಹಳ್ಳಿಗೂ 3ರಿಂದ 4 ಎಕರೆ ಕಣ ಬಿಟ್ರೆ ನಾವು ಅಲ್ಲೇ ಒಣಸಿ ಸೀದಾ ಮಾರ್ಕೆಟಿಗೆ ಬರ್ತೀವಿ. ನಮ್ಮತ್ತೆ ನಮ್ಗೆ ಒಳ್ಳೆ ದರ ಸಿಗ್ತದೆ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ವಕೀಲ ಸಂಘಟನೆಗಳು ಹಾಗೂ APMC ಕೂಲಿ ಕಾರ್ಮಿಕ ಸಂಘಟನೆಗಳು, ಬಾರ್ ಬಿಲ್ಡಿಂಗ್ ಸಂಘಟನೆಗಳು ಎಲ್ಲರೂ ಕೂಡ ಹೆಚ್ಚಿನ ರೀತಿಯಿಂದ ಬೆಂಬಲ ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀವಿ.